ಸಭ ಮಾಡಿ ಝುಮ್ಮರ ಕುಂತಿರಿ ವೈನ, ಸಭ ಮಾಡಿ ಝುಮ್ಮರ ಕುಂತಿರಿ ವೈನ. ಶರಣರದು ತಂದಿನಿ ನಾನೊಂದು ಕವನ, ಕೇಳರಿ ಗಾಯೇನ ಕೇಳರಿ ಗಾಯೇನ. ಜಿಂದಾಶ ಮದರಂದು ಕೌತುಕ ಜನನ, ಜಿಂದಾಶ ಮದರಂದು ಕೌತುಕ ಜನನ.
ನಾ ವಜು ಮಾಡ್ಲಕ ಬಂದಾನ್ರಿ ಮೌಲಾಲಿ ಶರಣ, ವಜು ಮಾಡ್ಲಕ ಬಂದಾನ್ರಿ ಮೌಲಾಲಿ ಶರಣ. ಕೆರೆ ದಂಡೆ ಮ್ಯಾಲ ರುಂಬಲ ಮರತು ಹೋಗ್ಯಾನ, ಶಿವನ ಮ್ಯಾಲೆ ಧ್ಯಾನ, ಶಿವನ ಮ್ಯಾಲೆ ಧ್ಯಾನ. ಸುತ್ತಮುತ್ತ ಹರಡಿತೋ ಹದರ ಸುವಸುನ, ಸುತ್ತಮುತ್ತ ಹರಡಿತೋ ಹದರ ಸುವಸುನ.
ಆ ರೂಮಾಲ ಪರಿಮಳ ಸ್ವರ್ಗದ ತಾನ, ರೂಮಾಲ ಪರಿಮಳ ಸ್ವರ್ಗದ ತಾನ. ದೇವಲೋಕದ ಕನ್ಯಾ ಹಾಗೆಳ ಬೇಚೇನ, ತೆಲಿಗೇರಿ ಮದನ ತೆಲಿಗೇರಿ ಮದನ. ಭೂಮಿಗೀಳದು ಪಾರಿ ಬಂದಳಸನನಾನ, ಭೂಮಿಗೀಳದು ಪಾರಿ ಬಂದಳಸನನಾನ.
ನಾ ಮನ ಬಂದಂಗೇರ್ಯಾಳೋ ಹದರ ಸುವಸುನ, ಮನ ಬಂದಂಗೇರ್ಯಾಳೋ ಹದರ ಸುವಸುನ. ಹಾದೇಶಣದೊಳಗ ಜರಗು ನಿಂದ್ರೋಣ, ಹಾಗೆಳ ಗರ್ಬೇಣ, ಹಾಗೆಳ ಗರ್ಬೇಣ. ಇದು ಎಂತದಾಯ್ತಂತ ಹಾಗ್ಯಾಳೋ ಖಿನ್ನ, ಇದು ಎಂತದಾಯ್ತಂತ ಹಾಗ್ಯಾಳೋ ಖಿನ್ನ.
ಆ ಕೈಲಾಸಕ ಹೋಗ್ಯಾಳ ಮುಖ ಮಾಡಿ ಸಣ್ಣ, ಕೈಲಾಸಕ ಹೋಗ್ಯಾಳ ಮುಖ ಮಾಡಿ ಸಣ್ಣ. ದೇವತರು ಹಂತರ ಕೂಡಿ ನೀನರನ, ಹಾಗಿದೆ ಗರ್ಭಿಣ ಹಾಗಿದೆ ಗರ್ಭಿಣ. ಸ್ವರ್ಗದ ಬಾಗಿಲ ಮುಚ್ಚಿ ದೊಬ್ಬ್ಯಾರೋ ಹಕಿನ, ಸ್ವರ್ಗದ ಬಾಗಿಲ ಮುಚ್ಚಿ ದೊಬ್ಬ್ಯಾರೋ ಹಕಿನ.
ಆ ತಿರಗಿ ಭೂಮಿಗೆ ಇಳದು ಬಂದಾಳೋ ಕನ್ಯಾ, ತಿರಗಿ ಭೂಮಿಗೆ ಇಳದು ಬಂದಾಳೋ ಕನ್ಯಾ. ಭೂಲೋಕದ ಹೊಳಗೊಳದಳ ದಿನ ತುಂಬೋ ತಹನ, ಹಡೋದಾಳೋ ಮಗುನ, ಹಡೋದಾಳೋ ಮಗುನ. ಸ್ವರ್ಗಕ್ಕ ಹೋಗ್ಯಾಳೋ ಬಿಟ್ಟು ಕಂದನ, ಸ್ವರ್ಗಕ್ಕ ಹೋಗ್ಯಾಳೋ ಬಿಟ್ಟು ಕಂದನ.
ಆ ಹಡೆದಂತ ಜಾಗವು ಹಡವಿ ಹರ್ಯಾಣ, ಹಡೆದಂತ ಜಾಗವು ಹಡವಿ ಹರ್ಯಾಣ. ಹಸುವಾಗಿ ಹಳುತ್ತಾದೋ ಕುಸು ಒಂದೇ ಸಮನ, ಕಾಂತರವಾನ ಕಾಂತರವಾನ. ಹರುವಾಗಿ ಪರಮಾತ್ಮ ತೆರುದಾನೋ ಕಣ್ಣ, ಅರುವಾಗಿ ಪರಮಾತ್ಮ ತೆರುದಾನೋ ಕಣ್ಣ.
ಆ ಪಕ್ಕದಲ್ಲಿ ಹಕ್ಕಿ ಗಿಡ ಹುಟ್ಟಿಶಾನ, ಪಕ್ಕದಲ್ಲಿ ಹಕ್ಕಿ ಗಿಡ ಹುಟ್ಟಿಶಾನ. ಹಾಲು ಕೊಡುಸ್ತಾದ ಗಿಡವು ಕುಸೇನ, ಐತೋ ಸಮಾಧಾನ, ಐತೋ ಸಮಾಧಾನ.
ಅವನೇನೋ ಜಿಂದ ಶಹಾದನೋ ಶರಣ, ಅವನೇನೋ ಜಿಂದ ಶಹಾದನೋ ಶರಣ.
ಆ ಮದರಿ ಜಡಂತರ ಹಿನ್ನ ಹಿಂದಿನ ತಾನ, ಮದರಿ ಜಡಂತರ ಹಿನ್ನ ಹಿಂದಿನ ತಾನ. ಹವನಂಗ ಕುಡುದಾರ ಎಕ್ಕಿ ಹಾಲನ್ನ ಹೋಗುತ್ತಾದೋ ಪ್ರಾಣ, ಹೋಗುತ್ತಾದೋ ಪ್ರಾಣ. ಕಣ್ಣಾಗ ಹಾಕಿದಾರ ಹೋಗುತ್ತಾವ ಕಣ್ಣ, ಕಣ್ಣಾಗ ಹಾಕಿದಾರ ಹೋಗುತ್ತಾವ ಕಣ್ಣ.
ಆ ಶಸ್ತರ ಬೇಸರೆ ಬಂಬದ ಪೋಸ್ತೋ ಕೋದಣ್ಣ, ಶಸ್ತರ ಬೇಸರೆ ಬಂಬದ ಪೋಸ್ತೋ ಕೋದಣ್ಣ. ಫಕೀರಂಬ ತನ ಹಲ್ಲಿ ಸಿಗದಿಲ್ಲೋ ಕೋನ, ತಿಳುಕೋರೋ ಜ್ಞಾನ, ತಿಳುಕೋರೋ ಜ್ಞಾನ. ಫಕೀರಾಗ ತನ ಯಾರೋ ಹಾಗದಿಲ್ಲೋ ಶರಣ, ಫಕೀರಾಗ ತನ ಯಾರೋ ಹಾಗದಿಲ್ಲೋ ಶರಣ.
ಆ ನಿಡಗುಂದಿ ದೇಶಕ್ಕ ಹೈತೋ ವಾಹಿಣ, ನಿಡಗುಂದಿ ದೇಶಕ್ಕ ಹೈತೋ ವಾಹಿಣ. ಹಲ್ಲಿ ಜೋಲಂ ಶಾಲಿ ಸತ್ತುಳ್ಳ ಶರಣ ಬಸುವಂತಹಾನ, ಬಸುವಂತಹಾನ. ಕವಿಯಾಗಿ ಮೆರುದಾನೋ ಬೆಂಗಳೂರು ತಾನ, ಕವಿಯಾಗಿ ಮೆರದಾನೋ ಬೆಂಗಳೂರು ತಾನ.